ಓಂ ಗುರು ಬ್ರಹ್ಮ ಗುರು ವಿಷ್ಣು ಗುರುರ್ದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಓಂ ತತ್ಸತ್. ಪರಬ್ರಹ್ಮನೇ ನಮಃ. ಕಾದರವಳ್ಳಿಯ ಶ್ರೀ ಸದ್ಗುರು ಅದೃಶ್ಯ ಶಿವಯೋಗಿಗಳವರ ಚರಿತಾಮೃತವು 9ನೇ ಅಧ್ಯಾಯ. ಶ್ರೀ ಅದೃಶ್ಯ ಶಿವಯೋಗಿಗಳವರು ಸಂಸಾರದ ಮೋಹಪಾಶ ಹರಿದು ಸಂಸಾರ ನೀಗಿದುದು ಸೂಚನೆ. ದೇಹತಾಪವು ಸಂಸೃತಿಯೊಳು ನೆಹದಿಂ ನಂಬಿದರೆ ದಹಿಪುದು ಮೋಹಪಾಶವ ಹರಿದು ತಾವು ಸಂಸಾರ ನೀಗಿದರು. ಬಹುವಾಚಕ ಮಹಾಶಯರೇ, ಶ್ರೀ ಅದೃಶ್ಯ ಶಿವಯೋಗಿಗಳವರು ನೇಸರ್ಗಿ, ನಾಗನೂರು, ಬೆಳಗಾವಿ, ಚಚಡಿ ಮತ್ತು ಅಂಕಲಗಿ ಗ್ರಾಮಗಳಲ್ಲಿ ಶಿಕ್ಷಕ ವೃತ್ತಿಯನ್ನು ಕೈಗೊಂಡು ವಿದ್ಯಾರ್ಥಿಗಳಿಗೆ ಲೌಕಿಕ ಪಾರಮಾರ್ಥಗಳೆರಡನ್ನು ಬೋಧಿಸುತ್ತಾ ಭಕ್ತಜನ ಸಮೂಹವನ್ನು ಜ್ಞಾನಿಗಳನ್ನಾಗಿ ಮಾಡುತ್ತಾ ಧರೆಗಿಳಿದ ಗಂಗೆ ಭೂಮಿನು ಪಾವನ ಮಾಡುತ್ತಾ ಸಾಗಿದಂತೆ ಹೋದ ಕಡೆಗೆಲ್ಲ ಭಕ್ತರನ್ನು ಉದ್ಧಾರ ಮಾಡುತ್ತಾ ಪಾರಮಾರ್ಥದೆಡೆಗೆ ಒಯ್ದು ಜ್ಞಾನ ದಾಸೋಹವನ್ನು ಕೈಕೊಂಡ ಬಗ್ಗೆ ಮತ್ತು ಇವರ ದೈವಿ ಶಕ್ತಿಯನ್ನು ಅರಿಯದೆ ನಿಂದಿಸಿ ಕಾಲಶೂಲೆ ಬಾಧೆಯಿಂದ ನರಳಿ ಶ್ರೀಗಳ ಆಶೀರ್ವಾದದಿಂದ ಗುಣಮುಕ್ತವಾಗಿ ಪಾವನವಾದ ಅಧಿಕಾರಿಗಳ ಬಗ್ಗೆ ಆಲಿಸಿದ್ದೀರಿ. ಇನ್ನು ಮುಂದಿನ ವಿಷಯವನ್ನು ಭಕ್ತಿ ಮತ್ತು ಶ್ರದ್ಧೆಯಿಂದ ಆಲಿಸಿ ಕೃತಾರ್ಥರಾಗಿರೆಂದು ಕೋರುತ್ತೇನೆ. ದೇಗಾವಿಗೆ ಹೋದ ಮಾತೋಶ್ರೀ ಮಲ್ಲಮ್ಮ ತಾಯಿಯು ತನ್ನ ತಂದೆಯ ಮನೆಯಲ್ಲಿಯೇ ಹೆಣ್ಣು ಕೂಸಿಗೆ ಜನ್ಮ ನೀಡಿದರು. ನಾಮಕರಣ ಕಾರ್ಯ ಒಳ್ಳೆಯ ಸಡಗರದಿಂದ ನೆರವೇರಿತು. ಶುಕ್ಲ ಪಕ್ಷದ ಚಂದ್ರನಂತೆ ಮಗು ಬೆಳೆಯಲಾರಂಭಿಸಿತು. ಆ ಮಗುವಿನ ಸಡಗರದಲ್ಲಿಯೇ ಮಾತೋಶ್ರೀ ಮಲ್ಲಮ್ಮಳು ಕಾಲ ಕಳೆಯುತ್ತಿದ್ದಳು. ತಕ್ಕ ಸಮಯಕ್ಕೆ ವಸ್ತ್ರಾಭರಣಗಳಿಂದ ಆ ಹೆಣ್ಣು ಕೂಸನ್ನು ಶೃಂಗರಿಸುತ್ತಾ, ಆ ಕೂಸಿನ ಬಾಲಲೀಲೆಗಳನ್ನು ಕಂಡು ಮುದ್ದಿಸುತ್ತಾ ಆ ಸಡಗರದಲ್ಲಿಯೇ ಮಲ್ಲಮ್ಮನು ಕಾಲ ಕಳೆಯುತ್ತಿದ್ದಳು. ಮಾತೋಶ್ರೀ ಗಂಗಮ್ಮಳು ದೊಡ್ಡಪ್ಪನಾದ ಶ್ರೀ ಗಂಗಣ್ಣನು ಅಲ್ಲಿಗೆ ಆಗಾಗ್ಗೆ ಹೋಗಿ ಮಾತೋಶ್ರೀ ಮಲ್ಲವ್ವಳಿಗೂ ಹಾಗೂ ಕೂಸಿಗೂ ಬೇಕಾಗುವ ಸಾಹಿತ್ಯವನ್ನು ಕೊಟ್ಟು ಬರುತ್ತಿದ್ದರು. ಮುಂದೆ ಕೆಲ ದಿನಗಳ ನಂತರ ಮಗಳ ಜೊತೆಗೆ ಅಂಕಲಿಗೆ ಆಗಮಿಸಿ ಪತಿಯ ಸೇವೆಯನ್ನು ಮಾಡುತ್ತಾ ಮುದ್ದಿನ ಮಗಳ ಜೊತೆಗೆ ಕಾಲ ಕಳೆಯುತ್ತಾ ಸುಖವಾಗಿದ್ದರು. ಆ ಸೌಖ್ಯದ ಕಾಲ ಬಹಳ ದಿವಸ ಹೋಗಲಿಲ್ಲ. ಸಂಸಾರ ಸುಖವು ಕ್ಷಣಭಂಗುರವಾದದ್ದೆಂದು ಅನುಭವಿಕರಾಡಿರುವ ಮಾತು ಸುಳ್ಳಲ್ಲ. ಶ್ರೀಗಳವರ ಪತ್ನಿಯಾದ ಮಾತೋಶ್ರೀ ಮಲ್ಲಮ್ಮನವರು ಮಗಳೊಂದಿಗೆ ಮತ್ತೆ ದೇಗಾಂವಿಗೆ ಕೆಲವು ದಿವಸ ಇದ್ದು ಬರಲು ತೆರಳಿದರು. ಆ ಸಮಯದಲ್ಲಿ ಮಗುವಿಗೆ ಆಕಸ್ಮಿಕವಾಗಿ ಜ್ವರಬಾಧೆ ಪ್ರಾರಂಭವಾಗಿ ಯಾವ ಔಷಧಿಗಳು ನಾಟದೆ ಇಹಲೋಕವನ್ನು ತ್ಯಜಿಸಿತು.
ಇದರಿಂದ ತಾಯಿ ಮಲ್ಲಮ್ಮ, ಅಮ್ಮ ಮಾತೋಶ್ರೀ ಗಂಗಮ್ಮ, ದೊಡ್ಡಪ್ಪ ಶ್ರೀ ಗಂಗಯ್ಯ ಸ್ವಾಮಿಗಳು ಅಪಾರವಾದ ದುಃಖ ಸಾಗರದಲ್ಲಿ ಮುಳುಗಿದರು. ಈ ವಿಷಯವನ್ನು ಶ್ರೀಗಳವರಿಗೆ ಅರುಹಿದಾಗ ಶ್ರೀಗಳು ಸಂಸಾರವೆಂಬುದು ಗಾಳಿಯ ಸೊಡರು ಎಂಬಂತೆ ಅಜ್ಞಸ್ಯ ದುಃಖಾಗಮಮಯಂ ಜ್ಞಸ್ಯಾನಂದಮಯಂ ಜಗತ್ ಅಂಧಂ ಭವನಮಂಧಸ್ಯ ಪ್ರಕಾಶಂತು ಸುಚಕ್ಷುಷಾಂ. ಅಂದರೆ ಈ ಜಗತ್ತು ಅಜ್ಞಾನಿಗಳಿಗೆ ದುಃಖ ಮತ್ತು ಪಾಪಮಯವಾಗಿರುತ್ತದೆ, ಜ್ಞಾನಿಗಳಿಗೆ ಆನಂದಮಯವಾಗಿ ವರ್ತಿಸುತ್ತಿದೆ. ಹೇಗೆಂದರೆ ಸೂರ್ಯಪ್ರಕಾಶದಿಂದ ಬೆಳಗುವ ಜಗತ್ತು ಕಣ್ಣಿಲ್ಲದ ಕುರುಡನಿಗೆ ಕತ್ತಲೆಯಾಗಿಯೇ ಪರಿಣಮಿಸುವುದರಿಂದ ಅವನಿಗೆ ಎಳ್ಳಷ್ಟು ದುಃಖ ದೊರೆಯುವುದಿಲ್ಲ. ಕಣ್ಣಿದ್ದವನು ಮಾತ್ರ ಜಗದಲ್ಲಿ ಬೇಕಾದ ಸುಖ ಪಡುವೆನೆಂದು ಹೇಳುವ ಈ ವಾಕ್ಯದಂತೆ, ಅಂದರೆ ಜ್ಞಾನದ್ವಾರ ಆನಂದಮಯವಾಗುವುದಕ್ಕೆ ಬ್ರಹ್ಮಜ್ಞಾನವು ಅವಶ್ಯವಾಗಿದೆ. ಜ್ಞಾನದಿಂದ ಶೋಕವೆಂತೂ ತೊಳಗೆ ಪರಮಾನಂದವಾರಿಧಿ ನಿತ್ಯಮುಕ್ತ ಶಂಭುಲಿಂಗವೇ ತಾನಾಗಿ ಸೈತಿರೆ ತತ್ವ ವೀರರು ಅನುಮಾನಸದ ನೂನ ತೃಪ್ತಿಯೆಂಬುದರ ನೊಲಿದು ಎಂದು ಶ್ರೀಮನ್ ನಿಜಗುಣ ಶಿವಯೋಗಿಗಳು ವಿವರಿಸಿದಂತೆ ಜ್ಞಾನ ವಿಷಯದಿಂದ ಶೋಕಾದಿಗಳೆಲ್ಲ ನಿವಾರಣೆ ಹೊಂದಲು ಪರಮಾನಂದ ಸಾಗರನು ನಿತ್ಯಮುಕ್ತನೂ ಆದ ಶಂಭುಲಿಂಗ ಪರಮಾತ್ಮನೇ ತಾನಾಗಿ ಇರುವ ಸ್ಥಿತಿಗತಿಯೇ ಜೀವಾತ್ಮನಿಗುಂಟಾಗುವ ಪರಿಪೂರ್ಣ ತೃಪ್ತಾವಸ್ಥೆಯು. ಬ್ರಹ್ಮಜ್ಞಾನದಿಂದ ಎಲ್ಲರ ಚೈತನ್ಯ ಒಂದೇ ಎಂದು ತಿಳಿಯಲ್ಪಟ್ಟು ಆತ್ಮನು ಪರಮಾತ್ಮನಲ್ಲದೆ ಬೇರೆ ಅಲ್ಲ. ತನ್ನ ನಿಜ ಸ್ವರೂಪವನ್ನು ಅರಿಯದೆ ವಿಕಾರಮಯವಾದ ದೇಹವೇ ತಾನೆಂದು ತಿಳಿಯುವುದು ಅನರ್ಥಕಾರಿ ಎಂದು ಭಾವಿಸದೆ ಭಿನ್ನ ಭಿನ್ನ ವಿಚಾರ ವಿಕಾರ ತುಂಬಿರುವ ಈ ಜಗತ್ತನ್ನು ಕಂಡು ಸತ್ಯವೆಂಬ ಆಲೋಚನೆಯನ್ನು ಬಿಡದಿದ್ದರೆ ಅದುವೇ ಅಜ್ಞಾನಾವಸ್ಥೆ ಎನಿಸುವುದು. ವೇದಾಗಮಗಳ ವಿಚಾರಗಳನ್ನು ಆಲೋಚಿಸದೆ, ವೇದಾಗಮ ಪ್ರಮಾಣ ವಚನಗಳನ್ನು ತಿಳಿಯದೆ, ಗುರುಚರಣ ಸೇವೆಯಿಂದ ಬೋಧಾಮೃತ ಪಡೆಯದೆ, ಸರ್ವ ಸಾಕ್ಷೀಭೂತಮದವಾದ ಜ್ಞಾನ ಸ್ವರೂಪವನ್ನು ಪಡೆಯದೆ ಅಪರೋಕ್ಷಾತ್ಮಕ ಜ್ಞಾನ ವ್ಯವಸ್ಥೆಯು ದೊರೆಯದು. ಪರಮಜೀವಾಂತರ ವಿಶ್ವ ತೇಜಸ ಪ್ರಾಜ್ಞ ತುರ್ಯಾದಿ ವಿಷಯ ದಕ್ಕುಗಳಿವಾನಲ್ಲ ಪರತರಾನಂದೈಕರಸರೂಪ ದೃಶಿಮಾತ್ರ ಶಂಭುಲಿಂಗದ ನಿಜವೇ ತಾನಾಗಿ ಜೀವಾತ್ಮ ಅವಸ್ಥೆಗಳಾದ ವಿಶ್ವ, ತೇಜಸ್ಸು, ಪ್ರಜ್ಞೆ, ತುರ್ಯಾದಿ ದೃಗ್ಗೋಚರಿಸುವುದೆಲ್ಲವೂ ನಾನಲ್ಲ, ಪರಮಾನಂದ ಸ್ವರೂಪನಾದ ಪರಮಾತ್ಮನೇ ನಾನು ಎಂಬುದು ಸತ್ಯ ಎನ್ನುವ ದೃಢ ವಿಶ್ವಾಸವನ್ನು ಹೊಂದಿ ಸ್ಥಳ, ಕಾಲ, ವಸ್ತುಗಳ ಕಲ್ಪನೆಗಳನ್ನು ಕಾಣಲಾರದೆ ಜನನ ಮರಣಕ್ಕೆ ದೂರನಾಗಿರುವ ಸಚ್ಚಿದಾನಂದ ಸ್ವರೂಪ ಪರಮಾತ್ಮನಿಗೆ ಮತ್ತು ತನಗೆ ಭೇದವೆನತೂ ಇಲ್ಲದೆ ಪೂರ್ಣ ಸ್ವರೂಪಿಯಾಗಿ ಪರಮಾನಂದಮಯ ಚಿತ್ ಅಖಂಡ ರೂಪಿಯಾಗಿ ಶ್ರೀಗಳು ಇರುತ್ತಿದ್ದರು. ಆದುದರಿಂದ ಈ ಸ್ಥಿತಿಯಲ್ಲಿ ವಿಹರಿಸುತ್ತಿದ್ದ ಶ್ರೀಗಳವರಿಗೆ ಲೌಕಿಕವಾದ ಈ ಮಗುವಿನ ಸಾವು ಅವರ ಮೇಲೆ ಯಾವ ಪರಿಣಾಮವನ್ನು ಬೀರದೆ ಆಗುವುದೆಲ್ಲವೂ ಸರಿಯಾಗಿಯೇ ಆಗಿದೆ ಎಂದು ಸಹಜವಾಗಿಯೇ ಸಚ್ಚಿದಾನಂದರ ಸ್ವರೂಪದಲ್ಲಿಯೇ ಲೀನವಾಗಿ ಉಳಿದರು. ಜಾಣನು ಲೌಕಿಕ ಪಾರಮಾರ್ಥವೆರಡನ್ನು ಮಾನದೆ ಕೂಡಿ ನಡೆಸುತಿಹ ನಿಂತು ಎಂಬ ಮಹಿಮಾತಿಶಯವನ್ನು ವರ್ಣಿಸಲು ಯಾರಿಂದಲೂ ಸಾಧ್ಯವಿಲ್ಲ. ತವರಿನಲ್ಲಿದ್ದ ಮಾತೋಶ್ರೀ ಮಲ್ಲವ್ವಳು ಮತ್ತೆ ಪತಿದೇವರ ಸಾನ್ನಿಧ್ಯಕ್ಕೆಂದು ಅಂಕಲಿಗೆಗೆ ಬಂದರು. ಪತಿ ಶುಶ್ರೂಷೆಯಲ್ಲಿ ಮಗಳ ವಿಯೋಗ ದುಃಖವನ್ನು ಮರೆತು ಪತಿ ಸೇವೆಯನ್ನು ಮಾಡುತ್ತಾ ದಿನಗಳನ್ನು ಕಳೆಯುತ್ತಿರುವಾಗ ಶ್ರೀಗಳವರಿಗೆ ಬಾಗೇವಾಡಿಗೆ ವರ್ಗವಾಯಿತು. ಬಾಗೇವಾಡಿಗೆ ಆಗಮಿಸಿದ ಶ್ರೀಗಳವರು ಗೌಡರ ಮನೆಯಲ್ಲಿ ವಾಸ ಮಾಡತೊಡಗಿದರು. ಬಾಗೇವಾಡಿ ಶಾಲೆಗೆ ಶ್ರೀಗಳವರು ಆಗಮಿಸಿದ ತಕ್ಷಣ ಮುಖ್ಯೋಪಾಧ್ಯಾಯರು ಈಗಾಗಲೇ ಶ್ರೀಗಳವರ ಮಹಿಮೆಯನ್ನು ಅರಿತಿದ್ದರಿಂದ ಅತ್ಯಂತ ಸಂತೋಷದಿಂದ ಸ್ವಾಗತಿಸಿಕೊಂಡು, ಈ ಹಿಂದೆ ತಾವು ಕರ್ತವ್ಯ ನಿರ್ವಹಿಸಿದ ಶಾಲೆಗಳು ಮಕ್ಕಳು ತಮ್ಮಿಂದ ಅಪಾರವಾದ ಲೌಕಿಕ ಮತ್ತು ಪಾರಮಾರ್ಥಿಕ ಜ್ಞಾನವನ್ನು ಪಡೆದು ಉದ್ಧಾರವಾಗಿದ್ದಾರೆ. ಅದರಂತೆ ನಮ್ಮ ಶಾಲೆಯ ಮಕ್ಕಳಿಗೂ ಸಹಿತ ಅಪಾರವಾದ ಜ್ಞಾನ ಭಂಡಾರವನ್ನು ಎರೆದು ಅವರನ್ನು ಸುಜ್ಞಾನಿಗಳಾಗಿ ಮಾಡಲು ಬಿನ್ನವಿಸುತ್ತೇವೆ ಎಂದು ವಿನಂತಿಸಿಕೊಂಡು ಅವರಿಗೆ ನಾಲ್ಕನೆಯ ಹಾಗೂ ಆರನೇ ವರ್ಗದ ವಿದ್ಯಾರ್ಥಿಗಳಿಗೆ ಪಾಠ ಮಾಡಿಸಲು ಒಪ್ಪಿಸಿದರು. ಉಳಿದ ಕೆಲವು ಶಿಕ್ಷಕರಿಗೆ ಹೊಟ್ಟೆ ಕಿಚ್ಚಿನ ಗುಣ ಇದ್ದುದರಿಂದ ಸ್ವಾಭಾವಿಕವಾಗಿ ಅಸೂಯೆ ಪಡುತ್ತಿದ್ದರು. ಶ್ರೀಗಳವರು ಪಾಠ ಬೋಧನೆಯಲ್ಲಿ ತೋರಿಸುತ್ತಿರುವ ಜಾಣ್ಮೆ ಮತ್ತು ಕರ್ತವ್ಯ ದಕ್ಷತೆಯಿಂದ ಕೆಲವೇ ದಿನಗಳಲ್ಲಿ ಗ್ರಾಮಸ್ಥರು ಮತ್ತು ವಿದ್ಯಾರ್ಥಿಗಳ ಪ್ರೀತಿಗೆ ಪಾತ್ರರಾದರು. ಹೊಟ್ಟೆ ಕಿಚ್ಚು ಪಡುವ ಶಿಕ್ಷಕರಿಗೆ ಇದು ನುಂಗಲಾರದ ತುತ್ತಾಯಿತು. ಶ್ರೀ ಚರಂತಿಮಠ ಶಿಕ್ಷಕರಿಗೆ ಮಾತ್ರ ಎಲ್ಲರೂ ಮಹತ್ವ ಕೊಡುತ್ತಾರೆ. ನಾವು ಯಾರೂ ಇವರ ಕಣ್ಣಲ್ಲಿ ಕಾಣುವುದಿಲ್ಲ, ಹೇಗಾದರೂ ಮಾಡಿ ಚರಂತಿಮಠ ಶಿಕ್ಷಕರನ್ನು ಬೇರೆ ಕಡೆಗೆ ವರ್ಗ ಮಾಡಿಸೋಣವೆಂದು ಬಹಳೇ ಚಿಂತಾಕ್ರಾಂತರಾದರು.
ಚರಂತಿಮಠ ಮಾಸ್ತರನು ಏನೂ ಕಲಿಸುವುದಿಲ್ಲ, 4ನೇ ಹಾಗೂ 6ನೇ ವರ್ಗಗಳೆಂದರೆ ಸಾಮಾನ್ಯವೇ? ಅಲ್ಲಿ ಬಹಳ ದುಡಿಬೇಕು, ಸುಮ್ಮನೆ ಬಂದು ಅಳಗಾಡಿಸಿ ಹೋದ್ರೆ ಆಗೋದಿಲ್ಲ. ಅದೇನ ಸಾಮಾನ್ಯ ಅಂತ ತಿಳಿದಾನ ಏನ್ರಿ? ತಾನ ಮೊದಲ ಸರಿಯಾಗಿ ಸಾಲಿಗೆ ಬರೋದಿಲ್ಲ, ಇನ್ನು ಮಕ್ಕಳ ಗತಿ ಏನ್ರಿ? ಅವ ಏನು ಕಲಿಸ್ತಾನೋ, ಮಕ್ಕಳು ಏನು ಕಲಿತಾವೋ ಯಾರಿಗೆ ಗೊತ್ತು ಎಂದು ಹಾಸ್ಯ ಮಾಡುತ್ತಿದ್ದರು. ಮೇಲನ ಅಧಿಕಾರಿಗಳಿಗೆ ಪತ್ರವನ್ನು ಬರೆದು ದೂರು ಸಲ್ಲಿಸುತ್ತಿದ್ದರು. ಶ್ರೀಗಳವರ ಕೀರ್ತಿಯನ್ನು ಮತ್ತು ಮಹಿಮೆಯನ್ನು ಸಹಿಸಲಾರದೆ ಗ್ರಾಮದ ಹಿರಿಯರಿಗೆ ಮೇಲಿಂದ ಮೇಲೆ ಇವರ ಮೇಲೆ ಚಾಡಿ ಮಾತು ಹೇಳಿ ಇವರನ್ನು ತಮ್ಮ ಊರಿನಿಂದ ಬೇರೆ ಕಡೆಗೆ ವರ್ಗಾಯಿಸುವಂತೆ ಮೇಲಾಧಿಕಾರಿಗಳಿಗೆ ತಿಳಿಸುವಂತೆ ಒತ್ತಾಯ ಮಾಡಿದರು. ಶ್ರೀಗಳವರು ಶಾಲೆಯಲ್ಲಿ 1 ಗಂಟೆ ಮಾತ್ರ ಪಾಠ ಹೇಳಿದರೂ ಸಾಕು, ಎಲ್ಲ ಬಾಲಕರಿಗೂ ಮನದಟ್ಟಾಗಿ ಹೋಗುತ್ತಿತ್ತು. ಪಠ್ಯಪುಸ್ತಕದಲ್ಲಿಯ ಯಾವ ವಿಷಯವನ್ನು ಬಿಡದೆ ಮನದಟ್ಟಾಗುವಂತೆ ತಿಳಿಸುವುದರ ಜೊತೆಗೆ ಲೌಕಿಕ ಮತ್ತು ಪಾರಮಾರ್ಥಿಕ ವಿಷಯಗಳನ್ನು ಕೂಡಿಸಿ ಅಕ್ಷರ ಜ್ಞಾನದೊಂದಿಗೆ ಬ್ರಹ್ಮಜ್ಞಾನ ವಿದ್ಯೆಯನ್ನು ಸಹಿತ ತಿಳಿಸುತ್ತಿದ್ದುದರಿಂದ ಮಕ್ಕಳು ಅತ್ಯಂತ ಆನಂದದಿಂದ ಕಲಿಯುತ್ತಿದ್ದರು. ಕಾಯಕವೇ ಕೈಲಾಸವೆಂದರಿತ ಶ್ರೀಗಳ ಕೃಪಾ ಕಟಾಕ್ಷ ಮಕ್ಕಳಿಗೆ ಒದಗಿ ಮಕ್ಕಳು ಕೃತಕೃತ್ಯರಾಗುತ್ತಿದ್ದರು. ಆದರೆ ಮತ್ಸರ ಪಡುವ ಶಿಕ್ಷಕರಿಗೆ ಈ ಮರ್ಮದ ಅರಿವು ಆಗಲೇ ಇಲ್ಲ. ಒಂದು ದಿವಸ ಶಾಲೆಯ ತಪಾಸಣೆಗೆ ಮುಖ್ಯ ಡೆಪ್ಯೂಟಿ ಇನ್ಸ್ಪೆಕ್ಟರವರು ಬಂದರು. ಆಗ ಈ ಮತ್ಸರ ಭಾವನೆಯುಳ್ಳ ಶಿಕ್ಷಕರು ಶ್ರೀಗಳವರ ಮೇಲೆ ಇಲ್ಲಸಲ್ಲದ ಆಪಾದನೆಗಳನ್ನು ಮಾಡಿ, ವರ್ಗ ಕೋಣೆಯಲ್ಲಿ ಏನೂ ಕಲಿಸುವುದಿಲ್ಲ, ಶಿಕ್ಷಣದ ಗುಣಮಟ್ಟವೇ ಕುಸಿದು ಹೋಗಿದೆ, ಮಕ್ಕಳಿಗೆ ಒಂದು ಅಕ್ಷರವನ್ನು ಕಲಿಸುವುದಿಲ್ಲ, ಬರೀ ತನ್ನ ತಾನೇ ಮಾತನಾಡುತ್ತಾ ನಿದ್ದೆಯಲ್ಲಿ ಕುಳಿತಂತೆ ಕುಳಿತಿರುತ್ತಾನೆ, ಸರಿಯಾಗಿ ಶಾಲೆಗೆ ಬರುವುದಿಲ್ಲ, ಬೇಕಾದರೆ ಹೋಗಿ ಅವರ ಕ್ಲಾಸಿನಲ್ಲಿಯ ಮಕ್ಕಳನ್ನು ಪರೀಕ್ಷೆ ಮಾಡಿರಿ ಎಂದು ದೂರು ನೀಡಿದರು. ಆಗ ಅಧಿಕಾರಿಗಳು ಶ್ರೀಗಳವರ ವರ್ಗದ ಕೋಣೆಗೆ ಹೋಗಿ ಮಕ್ಕಳಿಗೆ ಪಠ್ಯ ವಿಷಯದಲ್ಲಿ ಅನೇಕ ಪ್ರಶ್ನೆಗಳನ್ನು ಕೇಳಿದಾಗ ಎಲ್ಲ ಮಕ್ಕಳು ಅತ್ಯಂತ ಉತ್ಸಾಹದಿಂದ ಎಲ್ಲ ಪ್ರಶ್ನೆಗಳಿಗೆ ಅತ್ಯಂತ ಮಾರ್ಮಿಕವಾಗಿ ಮತ್ತು ಸಮರ್ಪಕವಾಗಿ ಉತ್ತರಗಳನ್ನು ನೀಡಿದರು. ಅಧಿಕಾರಿಗಳು ಕೇಳಿದ ಪ್ರತಿ ಪ್ರಶ್ನೆಗಳಿಗೂ ಜ್ಞಾನಾತ್ಮಕವಾಗಿ ಕೌಶಲ್ಯದಿಂದ ಉತ್ತರ ನೀಡುವ ಪ್ರಕ್ರಿಯೆಯನ್ನು ಅಧಿಕಾರಿಗಳು ಕಂಡು ಬೆರಗಾದರು. ಗಣಿತ ವಿಷಯದಲ್ಲಿ ಬೇರೆ ಬೇರೆ ರೀತಿಯ ಲೆಕ್ಕಗಳನ್ನು ನೀಡಿದಾಗ ಮಕ್ಕಳು ಹೊಸ ಹೊಸ ವಿಧಾನಗಳನ್ನು ಬಳಸಿ ಸಮರ್ಪಕವಾಗಿ ಗಣಿತ ವಿಷಯದಲ್ಲಿ ಅತ್ಯಂತ ಪ್ರಾವೀಣ್ಯತೆಯನ್ನು ಮೆರೆದರು. ಆಗ ಮತ್ಸರವಿರುವ ಶಿಕ್ಷಕರು ವಿದ್ಯಾರ್ಥಿಗಳಿಗೆ ಭಿನ್ನ ಭಿನ್ನ ರೀತಿಯಿಂದ ಬೇರೆ ಲೆಕ್ಕಗಳನ್ನು ಮಕ್ಕಳಿಗೆ ಕೊಟ್ಟು ಪರೀಕ್ಷಿಸಲು ಪ್ರಯತ್ನಪಟ್ಟರೂ ಸಹಿತ ಮಕ್ಕಳು ಸರಿಯಾದ ಉತ್ತರವನ್ನು ನೀಡಿದರು. ಆಗ ಅಧಿಕಾರಿಗಳು ಬೆರಗಾಗಿ ಅತ್ಯಂತ ಸಂತೋಷದಿಂದ ಶ್ರೀಗಳವರನ್ನು ಹೊಗಳಿ, ನೀವು ಮಹಾನುಭಾವಿಗಳು, ಆದರ್ಶ ಶಿಕ್ಷಕರು ಆಗಿರುತ್ತೀರಿ. ನಿಮ್ಮ ಮೇಲೆ ಇಲ್ಲ ಸಲ್ಲದ ಆರೋಪ ಹೊರಿಸಿರುವ ಮತ್ಸರ ಭಾವ ಹೊಂದಿರುವ ಈ ಶಿಕ್ಷಕರ ವರ್ಗಗಳನ್ನು ಪರೀಕ್ಷಿಸಿ ನೋಡುತ್ತೇನೆಂದು ವರ್ಗಗಳಿಗೆ ಹೋದಾಗ ಅವರ ವರ್ಗಗಳಲ್ಲಿಯ ಪ್ರಗತಿ ಶೂನ್ಯವಾಗಿತ್ತು. ಅವರು ಕೇವಲ ಶ್ರೀಗಳನ್ನು ನಿಂದಿಸುವುದರಲ್ಲಿಯೇ ಕಾಲಹರಣ ಮಾಡಿ ತಮ್ಮ ಕರ್ತವ್ಯದಲ್ಲಿ ವಿಫಲರಾಗಿದ್ದುದು ಕಂಡುಬಂದಿತು. ಆಗ ಅಧಿಕಾರಿಗಳು ಮತ್ಸರ ಭಾವನೆ ತಾಳಿದ ಗುರುಗಳಿಗೆ ನಮ್ಮ ಮೇಲೆ ಏಕೆ ಕ್ರಮ ಕೈಗೊಳ್ಳಬಾರದೆಂದು ಕೋಪ ಮಾಡಿದರು. ಮತ್ತು ಶ್ರೀಗಳವರಿಗೆ ವಿನಮ್ರವಾಗಿ, ಗುರುಗಳೇ, ನಾವು ಈ ದುಷ್ಟ ಗುರುಗಳು ನಿಮ್ಮ ಮೇಲೆ ಮಾಡಿದ ಇಲ್ಲ ಸಲ್ಲದ ಆರೋಪವನ್ನು ನಂಬಿ ನಿಮಗೆ ದೋಷಾರೋಪಣೆ ಮಾಡಿದ್ದಕ್ಕೆ ವಿಷಾದ ಪಡುತ್ತೇವೆ. ನೀವು ಈ ಹಿಂದೆ ಯಾವ ಶಾಲೆಯಲ್ಲಿ ಕೆಲಸ ಮಾಡಿ ಈ ಶಾಲೆಗೆ ವರ್ಗವಾಗಿ ಬಂದಿರುತ್ತೀರಿ ಹೇಳಿರಿ. ನಾನು ಅಲ್ಲಿನ ಮಕ್ಕಳನ್ನು ಸಹಿತ ಪರೀಕ್ಷೆ ಮಾಡಿ ಸಂತಸ ಪಡುತ್ತೇನೆ ಎಂದು ಕೇಳಿದಾಗ ಮುಖ್ಯೋಪಾಧ್ಯಾಯರು ಇವರು ಬಡಾಲಂಕಲಿಗಿ ಶಾಲೆಯಲ್ಲಿ ಕರ್ತವ್ಯ ನಿರ್ವಹಿಸಿ ಇಲ್ಲಿಗೆ ವರ್ಗವಾಗಿ ಬಂದಿರುತ್ತಾರೆ ಎಂದು ತಿಳಿಸಿದರು. ಆಗ ಅಧಿಕಾರಿಗಳು ಇದನ್ನು ಪರೀಕ್ಷಿಸಿಯೇ ತೀರಬೇಕೆಂದು ತಾವು ತಂದಿದ್ದ ವಾಹನದಲ್ಲಿ ಅಂಕಲಿಗಿ ಶಾಲೆಗೆ ಹೋದರು. ಅಲ್ಲಿಯೂ ಶ್ರೀಗಳು ವರ್ಗದಲ್ಲಿ ಕುಳಿತು ಪಾಠ ಮಾಡುತ್ತಿದ್ದುದು ಕಂಡುಬಂದಿತು. ಅಧಿಕಾರಿಗಳಿಗೆ ಆಶ್ಚರ್ಯವೇ ಆಶ್ಚರ್ಯ. ವಿದ್ಯಾರ್ಥಿಗಳಿಗೆ ಪ್ರಶ್ನೆಗಳನ್ನು ಕೇಳಿದಾಗ ಬಾಗೇವಾಡಿಯಲ್ಲಿಯ ವಿದ್ಯಾರ್ಥಿಗಳು ಉತ್ತರಿಸಿದಂತೆಯೇ ಉತ್ತರಿಸಿದರು. ಅಧಿಕಾರಿಗಳಿಗೆ ದಿಕ್ಕು ತೋರದೆ ಈ ವಿಸ್ಮಯಕಾರಿ ಘಟನೆಯಿಂದ ವಿಚಲಿತರಾಗಿ ಮತ್ತೆ ತಿರುಗಿ ಬಾಗೇವಾಡಿಗೆ ಬಂದು ನೋಡಿದಾಗ ಶ್ರೀಗಳವರು ಬಾಗೇವಾಡಿ ಶಾಲೆಯಲ್ಲಿ ತದೇಕ ಚಿತ್ತದಿಂದ ವಿದ್ಯಾರ್ಥಿಗಳಿಗೆ ಪಾಠ ಬೋಧೆಯಲ್ಲಿ ತೊಡಗಿದ್ದನ್ನು ಕಂಡು ದಿಗ್ಭ್ರಾಂತರಾದರು. ಆಗ ಅಧಿಕಾರಿಗಳು ಶ್ರೀಗಳವರ ಚರಣ ಕಮಲಕ್ಕೆ ಬಿದ್ದು, ಈ ದುಷ್ಟ ಶಿಕ್ಷಕರ ದುಷ್ಟ ಪ್ರೇರಣೆಯಿಂದ ನಾನು ಏನು ಅರಿಯದೆ ತಪ್ಪು ಮಾಡಿದ್ದೇನೆ, ಕ್ಷಮೆ ಮಾಡಬೇಕೆಂದು ಬೇಡಿಕೊಂಡರು. ಶ್ರೀಗಳವರು, ಅಧಿಕಾರಿಗಳೇ, ನೀವು ನಿಮ್ಮ ಕರ್ತವ್ಯವನ್ನು ಸರಿಯಾಗಿ ಪಾಲಿಸುತ್ತೀರಿ, ಇದರಲ್ಲಿ ನಿಮ್ಮ ತಪ್ಪು ಏನೂ ಇಲ್ಲವೆಂದು ಹೇಳಿ ಆಶೀರ್ವದಿಸಿ ಕಳುಹಿಸಿದರು. ಪಾರಮಾರ್ಥಿಕ ವಿಚಾರಮಂಥನ, ಶಾಸ್ತ್ರ ಗ್ರಂಥಗಳನ್ನು ಓದುವುದು, ವಚನಗಳನ್ನು ಹಾಡಿಸುವುದು, ಕೇಳುವುದು, ಹೇಳುವುದು, ಬ್ರಹ್ಮಜ್ಞಾನದಲ್ಲಿ ಮತ್ತು ಲಿಂಗಾನುಷ್ಠಾನದಲ್ಲಿ ಲೀನವಾಗಿ ಚಿದಾನಂದ ರೂಪದಲ್ಲಿ ಶಿವನೇ ಆಗಿ ಲೌಕಿಕ ಸುಖದ ಕಡೆಗೆ ತೀರಾ ಉದಾಸೀನ ಭಾವ ತಳೆಯುತ್ತಾ ಇಹಲೋಕದ ಪರಿವೇ ಇಲ್ಲದೆ ಎಷ್ಟೋ ಸಲ ಆತ್ಮಜ್ಞಾನದಲ್ಲಿ ಲೀನವಾಗಿ ತನ್ನನ್ನೇ ತಾನು ಮರೆತು ಸದಾ ಪರಶಿವನ ಚಿಂತನೆಯಲ್ಲಿ ತೊಡಗುತ್ತಾ ಧ್ಯಾನಾಸಕ್ತರಾಗಿ ಕುಳಿತುಕೊಳ್ಳುತ್ತಿದ್ದರು. ಆತ್ಮಜ್ಞಾನದಲ್ಲಿ ತಲ್ಲೀನರಾಗಿರುವ ಇವರನ್ನು ಧರ್ಮಪತ್ನಿಯಾದ ಸೌಭಾಗ್ಯವತಿ ಮಲ್ಲಮ್ಮ ತಾಯಿಯವರೇ ಬಹಿರ್ಮುಖಗೊಳಿಸಿ ಜಾಗೃತಾವಸ್ಥೆಗೆ ಎಷ್ಟೋ ಸಾರಿ ತರುತ್ತಿದ್ದರು. ಈ ವಿಷಯ ತಿಳಿದ ಗ್ರಾಮದ ಜನರು ಇವರು ಕೇವಲ ಶಿಕ್ಷಕರು ಮಾತ್ರ ಅಲ್ಲ, ಮಹಾಸ್ವಾಮಿಗಳು ಮತ್ತು ಮಹಾತ್ಮರು ಆಗಿರುತ್ತಾರೆಂದು ತಿಳಿದು ಶ್ರೀಗಳವರ ಸೇವೆಯನ್ನು ಅನನ್ಯ ಭಕ್ತಿಭಾವದಿಂದ ಕೈಗೊಳ್ಳುತ್ತಿದ್ದರು.
ಇದೇ ಸಮಯದಲ್ಲಿ ಮಾತೋಶ್ರೀ ಮಲ್ಲಮ್ಮನವರು ಗರ್ಭವತಿಯಾಗಿದ್ದರು. ಹೆರಿಗೆಗಾಗಿ ತಂದೆಯ ಮನೆಗೆ ಹೋಗುವ ಪ್ರಸಂಗ ಬಂದೊದಗಿತು. ತವರು ಮನೆಗೆ ಹೋಗುವ ಸಮಯಕ್ಕೆ ಸಾಧ್ವಿ ಮಲ್ಲವ್ವನವರು ವಾಡಿಕೆಯಂತೆ ತನ್ನ ಪತಿದೇವರ ಪಾದಕ್ಕೆರಗಿ ಹೋಗಿ ಬರುವೆನೆಂದು ಆಶೀರ್ವದಿಸಬೇಕೆಂದು ಬೇಡಿಕೊಂಡರು. ಅಂತರ್ಧ್ಯಾನಿಗಳಾದ ಶ್ರೀಗಳವರು ಮಲ್ಲಮ್ಮನವರ ಮುಖವನ್ನು ಮಂದಹಾಸ ಬೀರಿದ ನಯನಗಳಿಂದ ಕ್ಷಣಹೊತ್ತು ನೋಡಿ ಅಂತರ್ಧ್ಯಾನಿಗಳಾಗಿ ಕುಳಿತು ಮಲ್ಲಮ್ಮನವರ ಮಸ್ತಕದ ಮೇಲೆ ಕೈಯಿಟ್ಟು, ಹೋಗು, ಇನ್ನು ಮುಂದೆ ನಿನ್ನ ಮುಖವನ್ನೇ ತೋರಿಸಬೇಡ ಎಂದು ಹೇಳಿ ಕರ್ತವ್ಯ ನಿರ್ವಹಿಸಲು ಶಾಲೆಯ ಕಡೆಗೆ ಹೋದರು. ಆಗ ಸಾಧ್ವಿ ಮಲ್ಲಮ್ಮನವರಿಗೆ ಒಮ್ಮೆಲೆ ಸಿಡಿಲು ಬಡಿದಂತೆ ಆಗಿ ಗರ ಹೊಡೆದವರಂತೆ ನಿಂತರು. ಆತ್ಮಜ್ಞಾನಿಗಳು ಮತ್ತು ಪೂರ್ಣಜ್ಞಾನಿಗಳು ಆಗಿರುವ ಪತಿಯ ಬಾಯಿಯಿಂದ ಹೊರಟಿರುವ ವಾಕ್ಯಗಳು ಕಿವಿಯಲ್ಲಿ ಶೂಲೆಯನ್ನಿಕ್ಕಿದಂತೆ, ಹೃದಯಕ್ಕೆ ಕೂರ್ದೆಸೆ ಬಡಿದಂತೆ ಭಾಸವಾಗತೊಡಗಿತು. ಈಗಾಗಲೇ ಒಡಹುಟ್ಟಿದ ಮಗಳನ್ನು ಕಳೆದುಕೊಂಡು ಪಶ್ಚಾತ್ತಾಪ ಪಡುತ್ತಿರುವಾಗ ಈಗ ಎರಡನೇ ಹೆರಿಗೆಗೆ ಹೋಗುತ್ತಿರುವ ತನಗೆ ಪತಿಯಿಂದ ಈ ರೀತಿಯ ಆಶೀರ್ವಚನ ಬರಬಹುದೆಂದು ಕನಸು ಮನಸ್ಸಿನಲ್ಲಿಯೂ ಊಹಿಸಿರಲಿಲ್ಲ. ಅದೇ ಚಿಂತೆಯಲ್ಲಿಯೇ ದೇಗಾಂವಿಗೆ ತನ್ನ ತವರು ಮನೆಗೆ ಬಂದರು. ಸಾಧ್ವಿ ಮಾತೋಶ್ರೀ ಮಲ್ಲಮ್ಮನವರು ತವರು ಮನೆಗೆ ಬರುವಾಗ ಶ್ರೀಗಳು ನುಡಿದ ನುಡಿಗಳಿಂದ ತಾಯಿ ಗಂಗಮ್ಮನವರು ಮತ್ತು ಮಲ್ಲಮ್ಮನವರು ಅತ್ಯಂತ ಚಿಂತಿತರಾಗಿದ್ದರು. ಮಾತೋಶ್ರೀ ಗಂಗಮ್ಮನವರು ಶ್ರೀಗಳವರು ಊರಿಗೆ ಬಂದಾಗ, ಯಾಕೆ ಅದೃಶ್ಯಪ್ಪ, ನಿನ್ನ ಹೆಂಡತಿ ಊರಿಗೆ ಹೋಗುವಾಗ ಹೋಗು, ಇನ್ನು ಮುಂದೆ ನಿನ್ನ ಮುಖ ತೋರಿಸಬೇಡ ಎಂದು ಏಕೆ ಹೇಳಿದೆ? ಇದು ಗಂಡನಾಗಿ ನೀನು ಹೇಳುವ ಮಾತೇ ಎಂದು ಪ್ರಶ್ನೆ ಮಾಡಿದಾಗ ಶ್ರೀಗಳವರು, ಅವ್ವ, ನನ್ನದೇನೂ ತಪ್ಪಿಲ್ಲ. ಅವಳು ಜೀವನ್ಮುಕ್ತಳಾಗುವ ಸಮಯ ಒದಗಿ ಬಂದಿದೆ. ಮಾನವ ಜನ್ಮದಲ್ಲಿ ಹುಟ್ಟಿ ಬಂದಾಗ ಜೀವನ್ಮುಕ್ತಿಯನ್ನು ಪಡೆಯುವುದೇ ಮೂಲ ಧ್ಯೇಯವಾಗಿರುವುದರಿಂದ ಮತ್ತು ನನ್ನ ಎಲ್ಲ ಸತ್ಕಾರ್ಯ, ಸದ್ಗುರುಗಳ ಸೇವೆ, ಆತ್ಮಜ್ಞಾನ, ಸತ್ಸಂಗ, ದಾಸೋಹ, ಲಿಂಗಾನುಷ್ಠಾನ ಮೊದಲಾದವುಗಳಲ್ಲಿ ಪಾಲ್ಗೊಂಡು ಸಹಧರ್ಮಿಣಿಯಾಗಿ ಆತ್ಮಜ್ಞಾನವನ್ನು ಪಡೆಯುವಲ್ಲಿ ಅವಳು ನೀಡಿದ ಸಹಕಾರ ವರ್ಣಿಸಲು ಆಗದು. ಅವಳ ಮೇಲೆ ಪ್ರೀತಿ ಆದರಗಳಿಂದಲೇ ಅವಳಿಗೆ ಮತ್ತೆ ತಿರುಗಿ ಹುಟ್ಟಬೇಡ, ಅಂದರೆ ಮೋಕ್ಷ ಸುಖವನ್ನು ಪಡೆ, ಪುನರಪಿ ಜನನಂ ಪುನರಪಿ ಮರಣಂ ಎಂದು ಜನನ ಮರಣದ ಭವಬಾಧೆಯಲ್ಲಿ ತೊಳಲಿ ಅನೇಕ ಹೀನ ಯೋನಿಗಳಲ್ಲಿ ಜನಿಸಿ ಭವಬಂಧನದ ದುಃಖಾತಿಶಯಗಳಿಂದ ಬಳಲಿ ದುಃಖಪಡುತ್ತಿರುವ ಅವಳಿಗೆ ಪರಮಾನಂದ ಪ್ರಾಪ್ತಿಯಾಗಿ ಜೀವನ್ಮುಕ್ತಳಾಗು ಎಂದು ಹೇಳಿದ್ದೇನೆಯೇ ಹೊರತು ಬೇರೆ ಏನೂ ಇಲ್ಲ ಎಂದು ಹೇಳಿದರು.
ಶ್ರೀ ಯಾಜ್ಞವಲ್ಕ್ಯರ ಮೈತ್ರಾದೇವಿಗೆ ಹೇಳಿದಂತೆ, ಅಂದರೆ ಮತಿಯುಂಟೆ ಜಡರಿಗೆ ಅದ್ವೈತವ ನರಿಯಲ್ಕೆ ಸತಿ ನೀನೇ ಸುಕೃತಿ ಕೇಳು ಅಂತ ಮೈತ್ರಾದೇವಿಯ ವರ್ಣನೆ ಮಾಡಿದ್ದಾರೆ ಎಂಬಂತೆ ಶ್ರೀಗಳವರು ಪತ್ನಿಯಾದ ಮಾತೋಶ್ರೀ ಮಲ್ಲಮ್ಮನವರಿಗೆ ಜೀವನ್ಮುಕ್ತಿಯ ಆಶೀರ್ವಾದವನ್ನು ನೀಡಿದರು. ಮಾತೋಶ್ರೀ ಮಲ್ಲಮ್ಮನವರಿಗೆ ನವಮಾಸಗಳು ತುಂಬಲು ಪ್ರಸೂತಿಯ ದಿನಗಳು ಸನಿಹವಾಗತೊಡಗಿದವು. ಆದರೆ ಪ್ರಾಕೃತಿಕವಾಗಿ ಬರಬೇಕಾದ ಬೇನೆಗಳು ಬರದೆ ಅತ್ಯಂತ ತೊಂದರೆಯನ್ನು ಪಡತೊಡಗಿದರು. ಪ್ರಸೂತಿಯ ಸಮಯದಲ್ಲಿ ಅತ್ಯಂತ ತೊಂದರೆಯನ್ನು ಅನುಭವಿಸುತ್ತಾ ಗರ್ಭದಲ್ಲಿಯೇ ಮಗು ತೀರಿಕೊಂಡು ಮಾತೋಶ್ರೀ ಮಲ್ಲಮ್ಮನವರು ಸಹಿತ ಕೊನೆಯುಸಿರೆಳೆದರು. ಅಹಂಕಾರ ಮಮಕಾರಗಳು ಸಂಸಾರಕ್ಕೆ ಬೀಜಗಳು. ಆ ಅಹಂಕಾರ ಮಮಕಾರಗಳಿಲ್ಲದಿರುವುದೇ ಬೀಜನಾಶವು. ಬೀಜವೇ ಇಲ್ಲದಿದ್ದರೆ ಮೊಳಕೆಯು ಎಲ್ಲಿಯದು? ಹೇಗೆಂದರೆ ಅಗ್ನಿಗೆ ಕಟ್ಟಿಗೆಯೇ ಇಲ್ಲದಿದ್ದರೆ ತಾನೇ ನಂದಿ ಹೋಗುವಂತೆ ಪ್ರಣೋತ್ಕಾಮನ ಕಾಲದಲ್ಲಿ ಅವಳ ಅಹಂಕಾರ ಮಮಕಾರಗಳು ಈ ಉಪದೇಶ ವಾಕ್ಯದಂತೆ ತಾವಾಗಿಯೇ ನಾಶವಾಗಿ ಹೇಳ ಹೆಸರಿಲ್ಲದೆ ಹೋದವಾದ್ದರಿಂದ ಆಕೆ ಮುಕ್ತಳೇ ಆದಳೆಂದು ನಾನು ಸಾರಿ ಹೇಳುತ್ತೇನೆ. ಶ್ರೀ ಸದ್ಗುರು ಬಾಬಾ ಮಹಾರಾಜರ ಕೃಪೆಯಿಂದ ನೀವು, ನಾವು, ನಿಮ್ಮ ಹಿಂದಿನವರು ಮುಂದಿನವರು ಸಹ ಮುಕ್ತರೇ ಇರುವೆವೆಂದು ನಿಶ್ಚಯವಾಗಿ ನಂಬಿರಿ. ಅದಕ್ಕೆ ನೀನು ನಿನ್ನ ಚಿಂತೆಯನ್ನು ಬಿಟ್ಟು ಇದ್ದವರನ್ನು ನೋಡುತ್ತಾ ಕಾಲಹರಣ ಮಾಡವ್ವ, ವೃಥಾ ಸಣ್ಣಗಾಗಬೇಡ ಅಂತ ಹೇಳಿದರು. ಅದಕ್ಕೆ ಮಾತೋಶ್ರೀ ಗಂಗಮ್ಮನವರು, ಮಗನೇ ಅದೃಶ್ಯಯ್ಯ, ಈಗ ನಿನ್ನ ಮೇಲಿನ ಸಿಟ್ಟು ಹೋಯಿತು, ಶಾಂತಳಾದೆನು. ಹೀಗೆ ತಿಳಿಸಿ ಹೇಳಿದರೆ ತಿಳಿದೀತು. ಆಗಲಿ, ಇನ್ನು ನಾನು ಬಹಳ ದಿವಸ ಬಾಳುವುದಿಲ್ಲ, ಕಾಲ ಕಾಲಕ್ಕೆ ಬಂದ ದರ್ಶನ ಕೊಡು, ಇಷ್ಟೇ ನನ್ನ ಆಸೆ ಎಂದು ನುಡಿದು ಸುಮ್ಮನಾದರು. ಅಜ್ಜನವರು, ಅವ್ವ, ನಾನು ಬಾಗೇವಾಡಿಗೆ ಹೋಗುತ್ತೇನೆ, ಆಗಾಗ್ಗೆ ಬರುತ್ತಿರುತ್ತೇನೆ, ನೀನು ಇನ್ನೂ ಸ್ವಸ್ಥ ಚಿತ್ತದಿಂದಿರು ಎಂದು ಹೇಳಿ ಬಾಗೇವಾಡಿಗೆ ಹೋದರು. ಅವರತ್ತ ಹೋದ ಮೇಲೆ ಮಾತೋಶ್ರೀ ಗಂಗಮ್ಮಳು ಬಹಳ ದಿವಸ ಇರಲಿಲ್ಲ. ಮತ್ತೆ ಶ್ರೀ.